ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಇಂದು ವಿದ್ಯಾಧರ ಕನ್ನಡ ಪ್ರತಿಷ್ಠಾನ ಧಾರವಾಡ ಇವರ ವತಿಯಿಂದ ಕೂಡ್ಲಿಗಿಯ ರಾಜೀವ್ ಗಾಂಧಿ ನಗರದ ಸರ್ಕಾರಿ ಶಾಲೆ ಮಕ್ಕಳಿಗೆ ಐಡಿ ಕಾರ್ಡ್, ಗ್ಲೋಬ್, ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ, ಆಟದ ಸಾಮಾನುಗಳು, ಪಠ್ಯ ಚಟುವಟಿಕೆಯ ಹಾಳೆಗಳನ್ನು ವಿತರಿಸಿದರು. ಮುಖ್ಯೋಪಾಧ್ಯಾಯರು ಹರ್ಷವನ್ನು ವ್ಯಕ್ತಪಡಿಸಿ ಧನ್ಯವಾದಗಳನ್ನು ತಿಳಿಸಿದರು.
ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ವಿದ್ಯಾರ್ಥಿ, ಎಲ್ಲ ಪೋಷಕರೇ, ನನ್ನ ಶಾ ಸಹೋದ್ಯೋಗಿಗಳೇ ಮತ್ತು ಮುದ್ದು ಮಕ್ಕಳೇ, ಈ ಒಂದು ನಮ್ ನಮಗೆ ಭಾಳ ಖುಷಿ ಆಯಿತು.
ಬನ್ನಿ, ಕಾರ್ಯಕ್ರಮ ನೋಡ್ಕೊಂಬರೋಣ.
ಸರ್ ಪ್ರತಿ ವರ್ಷ ಈ ಸರಿ ಕೇಳಿದ್ರಂತೆ, ಬುಕ್ಸು ಮತ್ತು ಪೆನ್ ಪೆನ್ನು ಕೊಡ್ತೀವಿ ಅಂತ ಕೇಳಿದ್ರಂತೆ ಅವರು ಸ ಇವರು ವಿದ್ಯಾಧರ ಕನ್ನಡ ಪ್ರತಿಷ್ಠಾನ ಸರು. ಅವ್ರು ಸರ್ ಇದ್ದು ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ ಬರ್ತಕ್ಕಂಥ ಮಕ್ಕಳೆಲ್ಲ ಶಿಸ್ತಾಗಿ ಬರಲಿ ಅಂತ ಅನ್ನೋ ಉದ್ದೇಶದಿಂದ ಈ ಸರಿ I D card ಮತ್ತು ಬೆಲ್ಟನ್ನು ತಗೊಂತೀವಿ ಅಂತಂದೇಳಿ ಕೇಳ್ಕೊಂಡ್ರಂತೆ. ಆಯಿತು, ನೀವೇನಾದರೂ ತಗೊಳ್ರಿ, ನಮಗೆ ನೀವೇನು ಕಾ ಮಾಡ್ತೀರಾ ಅವೆಲ್ಲ ವಿಡಿಯೋ ಮಾಡಿ ಫೋಟೋ ತೆಗೆಸಿ ಪೋಷಕರನ್ನ ಕರೆಸಿ ಎಲ್ಲ ಒಂದು ಕಾರ್ಯಕ್ರಮ ಮಾಡಿ ನಮಗೆ ವಿಡಿಯೋ ಕಳಿಸ್ರಿ ಅಂತ ಹೇಳಿದ್ರಂತೆ ಆ ಸರು. ಅದಕ್ಕೋಸ್ಕರ ಸರು ಇವತ್ತು ಒಂದಿನ ಇಟ್ಕೊಳ್ಳೋಣ ಅಂತ ಫಂಕ್ಷನ್ ಇಟ್ಕೊಂಡ್ವಿ ಸರ್. ಇವತ್ತು ಎಲ್ಲ ನಾವು ಫೋನ್ ಮಾಡಿದ ತಕ್ಷಣ ಸರು ಆಯ್ತು ರೀ ಬರ್ತೀವಿ ಮೇಡಮ್ ಅಂತಂದೇಳಿ ಬಂದರು. ಅಣ್ಣನೂ ಕೂಡ ಇವತ್ತು ನಿನ್ನೆ ಬರೋಕ್ಕಾಗಲ್ಲ ಅಂತಂದೇಳಿ ಇವತ್ತು ಇವತ್ತು ಬರ್ತೀವಿ ಅಂತಂದ್ರೆ ಅದಕ್ಕೆ ಇವತ್ತು ಇಟ್ಕೊಂಡಿದ್ದೀವಿ. ಅಣ್ಣನೂ ಕೂಡ ರಾಘಣ್ಣನೂ ಸಹ ಬಂದರು. ಎಲ್ಲ ಪೋಷಕರು ಸಹ ಕರೆಕ್ಟ್ ಸರಿಯಾದ ಸಮಯಕ್ಕೆ ಎಲ್ಲ ಬಂದ್ರಿ. ನಿಮಗೆಲ್ಲ ನಾನು ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೇನೆ. ಎಚ್ ಎಂ ಸರ್ ಭಾಳ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ನಾವು ವರ್ಗಾವಣೆಗೆ ಹಾಕಿದ್ರು ಈ ವರ್ಷ. ನಾವು ಬೇರೆ ಕಡೆಗೆ ಎಲ್ಲಿ ಹೋಗ್ತಾರಪ್ಪ, ಇಲ್ಲಿ ಹೋಗ್ಬಿಟ್ರೆ ಮತ್ತೆ ಯಾರು ಬರ್ತಾರೆ ಏನೋ, ಭಾಳ ಚೆನ್ನಾಗಿ ನಮಗೆ ಸ್ಕೂಲಲ್ಲಿ ಆ್ಯಕ್ಟಿವ್ ಆಗಿ ಎಲ್ಲ ಮಾಡ್ಕೊಂಡು ಹೋಗ್ತಿದ್ರು ಅನ್ನೋ ಒಂದು ನನಗೆ ಇದು ಇತ್ತು, ಎಲ್ಲಿ ಹೋಗ್ಬಿಡ್ತಾರೆ ಅಂತ. ಆದ್ರೆ ಅವರಿಗೆ ಅವಕಾಶ ಸಿಗಲಿಲ್ಲ ಹೋಗೋಕ್ಕೆ, ಮತ್ತೆ ಇಲ್ಲೇ ಉಳ್ಕೊಂಡ್ರು. ಅದಾಗಿ ಇನ್ನು ನಾವು ನಮ್ಮ ಕೈಲ ನಮಗೆ ನಾವು ಶಾಲೆ ಬಂದಮೇಲೆ ನಮ್ಮ ಕೈಲಾದಷ್ಟು ನಾವು ನಮ್ಮ ಹೆಚ್ಚಿನ ನಮ್ಮ ಪ್ರಯತ್ನ ಮೀರಿ ನಮ್ಮ ಮಕ್ಳಿಗೆ ಕಲಿಸ್ತೀವಿ. ನೀವು ಕೂಡ ನಮ್ಮ ಪೋಷಕರು ಕೈ ಜೋಡಿಸಿ ಮಕ್ಕಳಿಗೆ ಮನೆಯಲ್ಲಿ ಏನು ಬರೀತಾರೆ ಏನು ಓದ್ತಾರೆ ಅಂತಂದೇಳಿ ಅವ್ರ ಕಡೆ ಗಮನ ಕೊಟ್ಟು ನೀವು ಕೂಡ ಓದಲಿಕ್ಕೆ ಬರಲಿಕ್ಕೆ ಮಕ್ಕಳಿಗೆ ಹೇಳ್ರಿ. ನನಗೆ ಮಕ್ಕಳು ಇಲ್ಲಿ ಈ ವರ್ಷ ಭಾಳ ಇಪ್ಪತ್ತೈದು ಮಕ್ಕಳು ಆಗ್ಬಿಟ್ರು ನಮ್ಮ ಸ್ಕೂಲಲ್ಲಿ. ಹಿಂದಿನ ವರ್ಷ ನಾನೇ ಹತ್ತು ಟಿ ಸಿ ತಕ್ಕೊಟ್ಟಿದ್ದೀನಿ. ಹಿಂದಿನ ವರ್ಷದಿಂದ ನಾನು ಎಚ್ ಎಮ್ ಆಗಿ ಇಲ್ಲಿ ಚಾರ್ಜ್ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ. ಹತ್ತು ಮಕ್ಕಳು ಟಿ ಸಿ ಕೊಟ್ಟೆ. ಅವಾಗ ನಾನು ಟಿ ಸಿ ಕೊಡ್ಬೇಕಾದ್ರೆ ಭಾಳ ಬೇಜಾರಾಗ್ಬಿಡ್ತು, ಅನಿವಾರ್ಯ ಕೊಡಬೇಕಾದಂಥ ಪರಿಸ್ಥಿತಿ ಬಂತು, ಕೊಟ್ಟೆ. ಈ ವರ್ಷ ಮತ್ತೆ ಈ ವರ್ಷನೂ ಹತ್ತು ಹುಡುಗರು ಟಿ ಸಿ ಕೊಟ್ಟಿದ್ದೀನಿ. ಇಪ್ಪತ್ತು ಹುಡುಗರು ಇಲ್ಲಿಂದ ಹೋಗಿದ್ದಾರೆ. ಅವರು ಇಪ್ಪತ್ತು ಹುಡುಗರು ಇಲ್ಲಿದ್ದಿದ್ರೆ ಇಪ್ಪತ್ತೈದು ಒಂದು ಹತ್ತು ಮೂ ನಲವತ್ತೈದು ಹುಡುಗರು ಆಗ್ತಿದ್ರು. ಭಾಳ ಬೇಜಾರಾಗ್ಬಿಡ್ತು. ಅದು ಒಂದು ನನಗೆ ಮನಸ್ಸಿಗೆ ನೋವಾಗ್ಬಿಡ್ತು. ನಾವೆಷ್ಟು ಅವ್ರಿಗೆ ಮನವೊಲಿಸಿ ಹೇಳಿದ್ವಿ, ಇಲ್ಲ ಈಗ ಹುಡುಗರು ಒಂದೊಂದು ಒಂದೊಂದು ವರ್ಷ ಆದಂಗೆಲ್ಲ ಅವ್ರ ಮೆಂಟಾಲಿಟಿ ಜ ಬದಲಾಗುತ್ತೆ, ಕಲಿತಾರೆ, ಇವಾಗ ಕಲೀಲಿಲ್ಲ ಅಂದ್ರೆ ಮುಂದೆ ಕಲಿತಾರೆ, ಏನೋ ಕಲಿಸ್ತೀವಿ ಅಂತ ಎಷ್ಟು ಹೇಳಿದ್ರು ಕೂಡ ಅವರು ನಾವು ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸ್ತೀವಿ, ಅಲ್ಲಿ ಕಳಿಸ್ತೀವಿ, ಇಲ್ಲಿ ಕಳಿಸ್ತೀವಿ, ಹುಡುಗರು ಎಲ್ಲ ಇಲ್ಲಿ ಜಗಳ ತಗೊಂಡು ಮನೆಗೆ ಬರ್ತಾರೆ, ಹತ್ರ ಆಗುತ್ತೆ ಸ್ಕೂಲು, ದೂರ ಇದ್ದರೆ ಹೋಗ್ಬಿಡ್ತಾರೆ, ಸಾಯಂಕಾಲ ಬರ್ತಾರೆ ಅನ್ನೋ ಉದ್ದೇಶದಿಂದ ಕೆಲವರು ಟಿ ಸಿ ತಗೊಂಡು ಹೋಗ್ಬಿಟ್ರು. ಅನಿವಾರ್ಯ ಕೊಡಲೇಬೇಕಾಯ್ತು, ಕೊಟ್ಟಿದ್ದೀವಿ. ಈಗ ನಾವು ಎಲ್ಲ ಮನೆ ಮನೆಗೆಲ್ಲ ಮನೆ ಭೇಟಿ ಕೊಟ್ಟು ಎಲ್ಲ ಕೇಳಿದ್ವಿ ಪೇರೆಂಟ್ಸ್ನ ಸೇರಿಸ್ರಿ ಸ್ಕೂಲಿಗೆ ಅಂತ. ಆದರೂ ಕೂಡ ಕೆಲವರು ಕಿವಿಯಾಗ ಹಾಕೊಳ್ಳಿಲ್ಲ. ಈಗ ನಮ್ಮ ಕೈಲಾದಷ್ಟು ಪ್ರಯತ್ನ ನಾವು ಮಾಡ್ತೀವಿ. ಸ್ಕೂಲಲ್ಲಿ ಬಂದೀವಿ ಅಂದಮೇಲೆ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ನಮ್ಮ ಪ್ರಯತ್ನ ಮಾಡಿ ನಾವು ಕಲ್ಸಕ್ಕೆ ಮಾ ಇದನ್ನ ಮಾಡ್ತೀವಿ. ನೀವು ಒಂದು ಸ್ವಲ್ಪ ನಮಗೆ ಕೈ ಜೋಡಿಸ್ರಿ ಅಂತ ಕೇಳ್ಕೊತೀನಿ. ಶಿಸ್ತಾಗಿ ಕಳಿಸ್ರಿ ಸ್ಕೂಲಿಗೆ.
ಹಾಗೂ ಪತ್ರಿಕಾ ವರದಿಗಾರರು ಸಹೋದರರಾಗಿರುವಂತಹ ಸಾಮಾನ್ಯ ನಾಗಣ್ಣನವರೇ, ಈ ಶಾಲೆಯ ಮುಖ್ಯ ಗುರುಗಳು ಆಗಿರುವಂತಹ ಶ್ರೀಮತಿ ಪರಿಮಳ ಮೇಡಮ್ ಹಾಗೂ ಶೇಕ್ಷಾವಲಿ ಸಾರ್ ಅವರೇ, ಮತ್ತು ಈ ದಿನ ಈ ಶಾಲೆಗೆ ಆಗಮಿಸಿರುವಂತಹ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರೇ ಮತ್ತು ಎಲ್ಲ ಪೋಷಕರೇ ಹಾಗೂ ಎಲ್ಲ ವಿದ್ಯಾರ್ಥಿಗಳೇ, ಈ ದಿನ ವಿದ್ಯಾಧರ ಕನ್ನಡ ಪ್ರತಿಷ್ಠಾನ ವತಿಯಿಂದ ಈ ದಿನ ನೋಡ್ರಿ, ನಿವೃತ್ತ ನೌಕರರಾಗಿರುವಂತಹ ಮುತಾಲಿಕ್ ದೇಸಾಯಿರವರು ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ಮಕ್ಕಳಿಗಾಗಿಯೇ ಅವರು ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ, ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತಕ್ಕಂಥದ್ದು ಉದ್ದೇಶ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಕಲಿಕೆ ಆಗಬೇಕು, ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತಕ್ಕಂತಹ ಉದ್ದೇಶದಿಂದ ಮುತಾಲಿಕ್ ದೇಸಾಯಿರವರು ನಿವೃತ್ತ ನೌಕರರಾಗಿದ್ರು ಕೂಡ ಶಾಲೆಯ ಮೇಲಿಟ್ಟಿರ್ತಕ್ಕಂತಹ ಕಾಳಜಿಗೆ ನಾವೆಲ್ಲರೂ ಕೂಡ ಜೋರಾಗಿ ಮತ್ತೊಮ್ಮೆ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದನೆ.
ಸರ್, ಬ್ಲರ್ ಬರಲ್ಲ, ಚೆನ್ನಾಗಿ ನೋಡಿ. ಹೌದಾ?
ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷ್ಯವನ್ನು ಕೊಡಲಿ ಅಂತಕ್ಕಂತಹ ಪ್ರಾರ್ಥನೆಯನ್ನ ದೇವರಲ್ಲಿ ಮಾಡ್ತಾ, ವಿದ್ಯಾರ್ಥಿಗಳೇ, ಇವು ಟೈ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, I D card ಆಗಿರ್ಬೋದು, ನಾವು ಹಾಕೊಂಡಾಗ ನಾವು ಬಹಳ ಚೆಂದಾಗಿ ಕಾಣ್ತೀವಿ, ಹೌದಾ? ಮಕ್ಕಳು ಅಷ್ಟು ಚೆಂದಾಗಿ ಕಾಣಲಿ ಅಂತಕ್ಕಂಥದ್ದು ಅವ್ರ ಉದ್ದೇಶ. ನೀವು ಇವುಗಳನ್ನ ಸಮರ್ಪಕವಾಗಿ ಬಳಕೆ ಆಗ್ಬೇಕಪ್ಪ ಅಂದ್ರೆ ಪ್ರತಿದಿನ ಎಲ್ಲ ಪೇರೆಂಟ್ಸ್ ಇದ್ದೀರಿ, ನೀವು ಮಕ್ಕಳಿಗೆ ಈ ಒಂದು I D ಕಾರ್ಡನ್ನು ದಿನ ಹಾಕ್ಸ್ಕೊಳ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಜೊತೆಗೆ ಬೆಲ್ಟನ್ನು ಹಾಕಿ ಕಳಿಸ್ರಿ. ಜೊತೆಗೆ ನಾವು ಈಗಾಗಲೇ ಒಂದನೇ ತರಗತಿಯಿಂದ ಹಿಡಿದು ಆರನೇ ತರಗತಿವರೆಗೆ ಎಲ್ರಿಗೂ ಕೂಡ ಸಮವಸ್ತ್ರ ಕೊಟ್ಟಿವಲ್ಲಪ್ಪ ಬಟ್ಟೆ, ನೀವು ಅವನ್ನ ಕಂಪಲ್ಸರಿ ಆಗಿ ಹೊಲಿಸ್ಕೊಂಡು ಹಾಕ್ಕೊಂಡು ಬರ್ಬೇಕು, ಗೊತ್ತಾಯ್ತಾ? ಇವತ್ತೇನು ಬುಧವಾರ ಕಲರ್ ಡ್ರೆಸ್ ಹಾ ಹಾಕ್ಕೊಂಡು ಬಂದಿರ, ಆದ್ರೆ ಸೋಮವಾರ ಮಂಗಳವಾರ ಸ್ಕೂಲ್ ಡ್ರೆಸ್ ಹಾಕ್ಕೊಂಡು ಬರ್ಬೇಕು, ಗುರುವಾರ ಶುಕ್ರವಾರಕ್ಕೂ ಸ್ಕೂಲ್ ಡ್ರೆಸ್ ಹಾಕ್ಕೊಂಡು ಬರ್ಬೇಕು. ಹಾ ನಾವೆಲ್ಲರಿಗೂ ಕೊಟ್ಟಿವಿಲ್ಲ, ಹಾ ಎಲ್ಲರೂ ಕೂಡ ಹೊಲಿಸ್ಕೊಂಡು ಹಾಕ್ಕೊಂಡು ಬರ್ಬೇಕು. ನೀವು ಕೂಡ ಯಾರು ನಿಮ್ಮ ಮಕ್ಕಳಿಗೆ ಇದುವರೆಗೆ ಯಾರು ಹೊಲಿಸ್ಕೊಟ್ಟಿಲ್ಲ ಬಟ್ಟೆನ ಅವರಿಗೆ ಹೊಲಿಸಿ ನೀವು ಇದನ್ನ ಟೈ ಹೋದ್ರ ಬೆಲ್ಟು ಹಾಕಿ ಕಳಿಸಿದಾಗ ಭಾಳ ಚೆಂದಾಗಿ ಕಾಣ್ತಾರ, ಅವನ್ನ ಹಾಕಿ ಕಳಿಸ್ರಿ. ಜೊತೆಗೆ ನಾವು ಶೂ ಕೊಡ್ತೀವಿ, ಆ ಶೂನು ಕೂಡ ಹಾಕಿ ಕಳಿಸಿದಾಗ ಮಕ್ಕಳು ಎಷ್ಟು ಚಂದ ಕಾಣ್ತಾವ, ಹೌದಾ? ನಮ್ಮ ಸರ್ಕಾರಿ ಶಾಲೆಗಳು ಯಾವುದೇ ಪ್ರೈವೇಟ್ ಶಾಲೆಗಿಂತ ಕಡಿಮೆ ಇಲ್ಲ, ಹೌದ್ರಾ? ನೋಡ್ರಿ, ಈ ಒಂದು ತರಗತಿ ಕೋಣೆ ನೋಡ್ರಿ, ಈ ಒಂದು ತರಗತಿ ಕೋಣೆ ಸಂಪನ್ಮೂಲ ಭರಿತವಾಗಿರ್ತಕ್ಕಂತಹ ತರಗತಿ ಕೋಣೆ ಇದು, ಹೌದಾ? ಒಂದೇ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರ ಸರ್ ನೋಡ್ರಿ, ಬರೀ ಆ ಇರ್ತಕ್ಕಂತಹ ತಲೆ ಕಟ್ಟಿರ್ತಕ್ಕಂತಹ ಶಬ್ದಗಳು ಯಾವ ಬರ್ತವೆ, ಹೌದಾ? ವ್ಯಂಜನ ಅಕ್ಷರಗಳಿಗೆ ಸಂಬಂಧಪಟ್ಟಂಗ ಈ ಮಕ್ಕಳಿಗೆ ಒಂದು ಇಬ್ರು ಮೂವರು ಮಕ್ಕಳಿಗೆ ಗ್ರೂಪ್ ಮಾಡಿ ಕೂಡಿಸಿ ಇದನ್ನ ಕಲಿಸಿದ್ದಪ್ಪ ಅಂತಂದ್ರೆ ಪರ್ಫೆಕ್ಟ್ ಆಗಿಬಿಡ್ತಾರೆ.
ಅಂತಹ ಕಲಿಕೆ ಇಲ್ಲಿ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಅದೇ ರೀತಿಯಾಗಿ ನೋಡ್ರಿ, ಬಹಳ ಚೆನ್ನಾಗಿ ಸಾರು ಕೂಡ ಬಹಳ ಆಕ್ಟಿವ್ ಆಗಿ ನೋಡ್ರಿ ಎಷ್ಟು ಚೆನ್ನಾಗಿ ಎಲ್ಲ ಬರೆದಿರ್ತಕ್ಕಂಥದ್ದು. ನಿಜವಾಗ್ಲೂ ಆ, ನಮ್ಮ ಶೇಖ್ ಸಾವಲಿ ಸಾರ್ ಆಗಿರ್ಬೋದು, ಪರಿಮಳ ಮೇಡಮ್ ಆಗಿರ್ಬೋದು, ಮತ್ತೆ ಇವ್ರು ಗೆಸ್ಟ್ ಟೀಚರ್ ಬಂದಿದ್ದಾರೆ, ಅವರು ಕೂಡ ಬಹಳ ಚೆನ್ನಾಗಿ ಕಲಿಸ್ತಾ ಇದಾರ. ನಿಮ್ಮ ಮಕ್ಕಳನ್ನ ಮತ್ತೆ ನಿಮ್ಮ ಪಕ್ಕದ ಮನೆಯವರು ಏನಾದ್ರೂ ಬೇರೆ ಶಾಲೆಗೆ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತಾರಂತಂದ್ರ ಪ್ರೈವೇಟ್ ಸ್ಕೂಲಿಗಿಂತಲೂ ಇಲ್ಲಿ ಬಹಳ ಚೆನ್ನಾಗಿ ಕಲಿಸ್ತಾ ಇದಾರ ಅಂತಕ್ಕಂಥ ಮಾತನ್ನ ನೀವು ಹೇಳ್ಬೇಕು ಅವರಿಗೆ. ಈ ಶಾಲೆಗೆ ಕಳಿಸ್ಬೇಕು. ನಾವು ಈ ಶಾಲೆಯಲ್ಲಿ ಪ್ರೆಸೆಂಟ್ ಈ ವರ್ಷ ಪ್ರಸ್ತುತವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗುಣಾತ್ಮಕ ಶೈಕ್ಷಣಿಕ ವರ್ಷ ಅಂತಂದೇಳಿ ನಾವು ಏನು ಘೋಷಣೆ ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಶೈಕ್ಷಣಿಕ ಏನು ಆದೇಶಗಳಿರ್ತಾವೋ ಅವನ್ನ ಚಾಚು ತಪ್ಪದೆ ಪಾಲಿಸ್ತಾ ನಾವೆಲ್ಲ ಕಲಿಕೆಯನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಇಷ್ಟು. ಆ, ಮತ್ತೆ ಆ ಅಣ್ಣನವರಿಗೆ ಬಂದಿದ್ದಾರೆ. ಮತ್ತೆ ಇವತ್ತು ನಾವು ಫಸ್ಟ್ ಟೈಮ್ ರಾಘಣ್ಣನವರು ನೋಡಿ ನೋಡಿರ್ತಕ್ಕಂಥದ್ದು. ಇದುವರೆಗೆ ಎಸ್ ಎಂ ಸಿ ಅಧ್ಯಕ್ಷರು ಬರ್ತಿದ್ದು, ಗುನ್ನಳ್ಳಿ ರಾಘಣ್ಣನವರು ಬಂದಿಲ್ಲ ಯಾಕೋ, ಅವ್ರು ಬರ್ತಿದ್ರು. ಮತ್ತೆ ಎಲ್ಲ ನೋಡಿರ್ತಕ್ಕಂಥದ್ದು ಸಹ ಅಣ್ಣನವರು ಬಂದಿರ್ತಕ್ಕಂಥದ್ದು ನಮಗೆ ತುಂಬಾ ಖುಷಿ ಆಯ್ತು. ಇಷ್ಟು ಆ, ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮುತಾಲಿಕ್ ದೇಸಾಯಿ ಅವರಿಗೆ ನೋಡ್ರಿ, ಎಂತ ನಿವೃತ್ತಿ ಆಗಿದ್ರು ಕೂಡ ಇಡೀ ವಯಸ್ಸಿನಲ್ಲಿ ಎಲ್ಲೇ ಹೋಗಿ ನೋಡ್ರಿ ಆ ಮೊಮ್ಮಕ್ಕಳನ್ನ ಅಡ್ಸಿಂದ ಕುಂತ್ ಬಿಡ್ತಾರೆ, ಹೌದಾ? ಆದ್ರೆ ಆ, ನಮ್ಮ ಶಾಲೆ ಬಗ್ಗೆ ಇರ್ತಕ್ಕಂಥ ಕಾಳಜಿಗೆ ನಿಜವಾಗ್ಲೂ ನಾವೈತಲ್ಲ ಎರಡು ಕೈ ಜೋಡಿಸಿ ಕೈ ಮುಗಿಬೇಕಾಗುತ್ತೆ ನಾವು, ಹೌದಾ? ಹಾಗಾಗಿ ನಾವು ಇರೋವರೆಗೆ ಕೂಡ ಸಮಾಜದಲ್ಲಿ ಇನ್ನೊಬ್ಬರಿಗೆ ಒಳ್ಳೇದು ಮಾಡ್ಬೇಕಂತಕ್ಕಂಥ ಅವ್ರ ಉದ್ದೇಶ ಇದೆ. ಅವರಿಗೆ ದೇವ್ರು ಒಳ್ಳೇದು ಮಾಡ್ಲಿ ಅಂತಕ್ಕಂಥ ಮಾತನ್ನ ಮತ್ತೆ ಆ ದೇವರಲ್ಲಿ ಕಳಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
ಹ್ಞೂ.
ಅಲ್ಲಿ ಅಲ್ಲಿ ಇಸ್ಕೊಳ, ಅಲ್ಲಿ.
ಬಾಯ್.
ಗೌತು ಇದು
ಇನ್ನೊಬ್ರು ಸರ್ ಕೊಡ್ರಿ ನೀವು.
ಬಾರೋ ಹರ್ಷ.
ಮೇಡಮ್ ಅವ್ರನ್ನ ಕರ್ರಿ, ಬರ್ರಿ.
ಬರ ಬರ್ರಿ ಬರ್ರಿ. ನೀವು ಒಬ್ಬರಿಗೆ ಕೊಡ್ರಿ. ಹಾಂ, ರೈಟ್. ಅಷ್ಟೇ, ಆ ಕಡೆ ನೋಡಪ್ಪ. ಕ್ಲಾಸ್ ಹಾಕಲ್ಲ. ಹ್ಞೂ.
ಏ ಲಿಕ್ಕಡಿ ಅಬ್ಬು ಕೈಸು ಅಬ್ಬು
ಬರ.
ಬಾ ಹುಡುಗರು.
ಎಲ್ಲರೂ ಹೋಗಿ
ಬರ. ಕೈಯ ಕೈ ಹಾಕಲ್ಲ, ಕೈ ಹಾಕ, ಕೈ
ಇಲ್ಲಿ ಹಿಡ್ಕ, ಇಲ್ಲಿ ಹಿಡ್ಕ, ಇಲ್ಲಿ ಹಿಡ್ಕ ಕೈಯಾಗ.
ನೀವು.
ಹಾಕಲ್ಲ.
ಹ್ಞೂ.
ಅವ್ರು ಹೇಳ್ದಾಗ ಇದು ಮಾಡ್ತಾರೆ.
ಮತ್ತೆ ಅಂತ ರಿಂಗ್
ಇನ್ನೊಬ್ರು ಇನ್ನೊಬ್ರು ಬಾರ. ಬಾ, ಹೆಣ್ಮಕ್ಳು ಬಾರ ಬಾ.
ಬಾ ಬಾ.
ಹೆಣ್ಮಕ್ಳು ಕುಂದ್ರಲ್ರಿ.
ಹಿಡ್ಕ, ಇಲ್ಲಿ ಹಿಡ್ಕ, ಇಲ್ಲೇ ಸರ್.
ಅಲ್ಲಿ ಅಲ್ಲಿ ಬಾ, ಹಿಂದೆ ಬಾ, ಹಿಂದೆ ಬಾ, ಮೇಲೆ ಹತ್ತು.
ತಗೋ.
ಕ್ಲಾಸ್ ಹಾಕ್ರಿ ಎಲ್ಲರೂ.
ಕುಂದ್ರ ಕುಂದ್ರ.
ಇಲ್ಲಿ ಬಂದಂಥ ಎಲ್ಲ ಪೋಷಕರಿಗೆ ವಂದನೆಗಳನ್ನು ಹೇಳುತ್ತಾ, ಹಾಗೆ ನಮ್ಮ ಸಿ ಆರ್ ಪಿ ಸಾರ್ ಆಗಿರಲಿ ಮತ್ತು ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಎಲ್ರಿಗೂ ವಂದನೆಗಳನ್ನು ಹೇಳುತ್ತಾ, ಇವತ್ತು ವಿದ್ಯಾಧರ ಕನ್ನಡ ಪ್ರತಿಷ್ಠಾನ ಅವರ ಒಂದು ಮೂಲಕ ಇವತ್ತು ಸರ್ಕಾರಿ ಸ್ಕೂಲಿಗೆ ಇಂಥ ಒಂದು ವಸ್ತುಗಳು ಇವತ್ತು ಬೇಕಾ ಅವಶ್ಯಕತೆ ಇರುವಂಥ ಒಂದು ಬ್ಯಾಡ್ಸ್ ಆಗಿರ್ಬೋದು ಅಥವಾ ಒಂದು ಬೆಲ್ಟ್ ಆಗಿರ್ಬೋದು, ಇವತ್ತು ಒಂದು ವಿಶ್ವ ಏನು ಮ್ಯಾಪ್ ಇದೆ ಇದಕ್ಕೆ, ಅದನ್ನು ಸಹ ಇವತ್ತು ಕೊಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಚೆಸ್ಸು ಹಾಗೆ ಅವರ ಅವರಿಗೆ ಆಟೋಪಕರಣಕ್ಕೆ ಬೇಕಾದಂಥ ರಿಂಗ್ಸ್ ಇವೆಲ್ಲವನ್ನ ಇವತ್ತು ಯಾವುದೋ ಒಂದು ಸಣ್ಣ ರೂಪದಲ್ಲಾಗಲಿ ಸರ್ಕಾರಿ ಸ್ಕೂಲ್ಗಳಿಗೆ ದಾನವಾಗಿ ಅಥವಾ ಅವರಿಗೆ ಒಂದು ಒಂದು ಏನೋ ಒಂದು ಕೊಡುಗೆ ಕೊಡಬೇಕಪ್ಪ ಅಂತಂದು ಒಂದು ಒಳ್ಳೆ ಮನಸ್ಸಿನಿಂದ ಕೊಟ್ಟಿದ್ದಾರಲ್ಲ, ಅಂಥವ್ರು ಇನ್ನೂ ಸರ್ಕಾರಿ ಸ್ಕೂಲ್ಗಳಿಗೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಅಂಥವ್ರು ಇನ್ನೂ ಹುಟ್ಟಬೇಕು. ಯಾಕಂದರೆ ಅಂಥವ್ರು ಎಲ್ಲೋ ಕುಂತ್ಕೊಂಡು ಇವತ್ತು ಇಲ್ಲಿವರೆಗೂ ಕಳಿಸಿದ್ದಾರೆ ಅಂತಂದರೆ ಒಂದು ಒಳ್ಳೆಯ ಕೆಲಸ. ಇಂಥದ್ದು ಪ್ರತಿಯೊಬ್ಬರಿಗೂ ನೋಡುವಂಥವ್ರಿಗಾಗಲಿ ಬೇರೆ ಕೇಳುವಂಥವ್ರಿಗಾಗಲಿ ಅದು ಬರಬೇಕು. ಹಾಗೆ ಈ ಸ್ಕೂಲಲ್ಲಿ ಸಹ ಈ ವಿದ್ಯಾರ್ಥಿಗಳು ಮುಂದಿನ ದಿನದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ಉನ್ನತವಾದಂಥ ಶಿಕ್ಷಣ ಪಡೆದ್ರ ಜೊತೆಗೆ ನೀವು ಸಹ ಮುಂದಿನ ದಿನದಲ್ಲಿ ಒಬ್ಬ ದೊಡ್ಡ ದೊಡ್ಡ ಅಧಿಕಾರಿಗಳು ಆಗಬೇಕು, ದೊಡ್ಡ ದೊಡ್ಡ ಒಂದು ಆಟಗಾರರಾಗಬೇಕು. ಹಾಗೆ ಒಂದು ಒಳ್ಳೆ ಈ ಎಸ ಈ ಶಾಲೆಗೆ ನೀವೇನು ಕಾಲಿಟ್ಟಿದ್ದೀರೋ, ಈ ನೀವು ಏನೋ ಒಂದು ದೊಡ್ಡ ವ್ಯಕ್ತಿಗಳಾಗಿದ್ದೀರ ಅಂದರೆ ಈ ಶಾಲೆ ಹೆಸರು ಹೇಳುವಂಥ ಮಕ್ಕಳು ನೀವು ಆಗ್ತೀರಿ. ಅದ್ರ ಜೊತೆಗೆ ಇವತ್ತು ನನಗೆ ಇಲ್ಲಿ ಪೋಷಕನಾಗಿ ಬಂದು ಇವತ್ತು ಸ್ಟೇಜ್ ಮೇಲೆ ಕುಂದಿಸ್ಬಿಟ್ರು, ಆದ್ರೂ ತಮಗೆಲ್ಲ ಒಂದು ಹೃದಯಪೂರ್ವಕವಾದಂಥ ಧನ್ಯವಾದಗಳು. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮುಂದಿನ ದಿನದಲ್ಲಿ ಬೇರೆಯವರು ಸಹ ನಮ್ಮ ಸರ್ಕಾರಿ ಸ್ಕೂಲುಗಳನ್ನ ಹೆಚ್ಚಾಗಿ ಇಲ್ಲಿರುವಂಥ ಪೋಷಕರು ಸಹ ನಿಮ್ಮ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿಯೂ ಸಹ ನಮ್ಮ ಮಕ್ಕಳು ಈ ರಾಜೀವ್ ನಗರದಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ಸರ್ಕಾರಿ ಸ್ಕೂಲು ಬಹಳ ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಅಂತಂತಂದು ಅಕ್ಕಪಕ್ಕದ ಒಂದು ನೀವು ಸಹ ಹೇಳ್ಬೇಕಾಗುತ್ತೆ. ಯಾಕಂದರೆ ಬೇರೆ ಬೇರೆಯವರು ಕರ್ಕೊಂಡು ಹೋಗಿ ಬೇರೆ ಬೇರೆ ಕಡೆಗೆಲ್ಲ ಸೇರ್ಸ್ ಸೇರಿಸ್ತಾ ಇದ್ದಾರೆ. ನಾವು ಸಹ ಆರ್ ಟಿ ಎ ಮೂಲಕ ಹಿಂದಿನ ದಿನದಲ್ಲಿ ಹೇಳೋದಾದರೆ, ನಾವು ನಮ್ಮ ಮಕ್ಕಳನ್ನ ಸೇರಿಸುವಾಗ ಈ ಸ್ಕೂಲ್ ಹೆಂಗ ಆ ಸ್ಕೂಲ್ ಹೆಂಗ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಈಗ ಒಂದು ಸ್ಕೂಲು ಇಲ್ಲಿ ಚೆನ್ನಾಗಿ ಡೆವಲಪ್ ಇದೆ ಅಂದರೆ ಶಿಕ್ಷಣಾತ್ಮಕವಾಗಿ ಒಳ್ಳೆ ಗುಣಾತ್ಮಕ ಶಿಕ್ಷಣ ನೀಡ್ತಾ ಇದ್ದಾರೆ ಅಂತಂದು ಒಬ್ಬ ವಿದ್ಯಾರ್ಥಿ ಒಬ್ಬ ಪೋಷಕರಿಗೆ ಹೇಳಿದ್ರೆ ಇನ್ನೊಬ್ಬ ಪೋಷಕರು ಸಹ ಬೇರೆ ಕಡೆಗೆ ಸೇರಿಸಲ್ದಂಗ ಹೆಸರು ಉಳಿಸ್ಕೊಳ್ಬೇಕಾಗಿರೋದು ಇಲ್ಲಿನ ಶಾಲೆಯ ಮುಖ್ಯಸ್ಥರಾಗಿರ್ಬೋದು, ಟೀಚರ್ಸ್ಗಳು ಇರ್ತಾರೆ, ಅದೆಲ್ಲ ಜವಾಬ್ದಾರಿ ಇದೆ. ಮುಂದಿನ ದಿನದಲ್ಲಿ ಆ ಒಂದು ಹೆಸರು ಬರಲಿ ಅಂತಂದು ನಾನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.